ಯಾಕೆ ಅಂದ್ರೆ ನನ್ನ ಮಗ ನನ್ನ ಅಳಿಯನ್ಗೆ ಕೊಡ್ಬೇಕು ಅನ್ನೋದು ಒಂದು ಆಸೆ ಇರುತ್ತೆ ಯೂಶಲಿ ಅಲ್ವಾ? ಸೊ ಮಗಳಂತೂ ಕಳೆದೋಗಿದ್ದಾಳೆ, ಅಟ್ಲೀಸ್ಟ್ ನನ್ನ ತಮ್ಮನ ಮಗಳನ್ನ ಕೊಡ್ಬೇಕು ಅಂತ ಇರ್ತೀನಿ. ಒಂದು ನನ್ನ ತಮ್ಮ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಒಂದು ರೀತಿಲಿ ನಾನೇ ಕಾರಣ ಆಗಿರೋದು, ಆ ಒಂದು ಗಿಲ್ಟಲ್ಲಿ ಬದುಕ್ತಾ ಇರ್ತೀನಿ. ಅಟ್ಲೀಸ್ಟ್ ಅವನ ಮಗಳನ್ನಾದ್ರೂ ನನ್ನ ಅಳಿಯನಿಗೆ ತಂದ್ಕೊಳ್ಳೋಣ ಅನ್ನೋ ಅಷ್ಟ್ರಲ್ಲಿ ನೋಡಿದ್ರೆ ಇದಕ್ಕೆ ನಂಗೆ it's a total surprise. ಇಡೀ ಫ್ಯಾಮಿಲಿಗೆ ಕರ್ಕೊಂಬಂದು ನಾನು ಆಲ್ರೆಡಿ ಮದುವೆ ಆಗ್ಬಿಟ್ಟಿನಿ ಅಂದಾಗ ಆಬ್ವಿಯಸ್ಲಿ ಎಂಥವರೇ ಆಗಲಿ ರಿಜೆಕ್ಷನ್ ಅಲ್ವಾ ಫಸ್ಟ್ ಬರೋದು. ಸೊ ಆ ಥರ ಹೋಗ್ತೀನಿ. ಬಟ್ ಭೂಮಿ ಪಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ ಅವಳು, that is the plus point of Bhoomi. ಆ ಪಾತ್ರದ ಏನು ಅಂದರೆ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತಾ ಹೋಗ್ತಾಳೆ. ಸೊ ಎಲ್ಲೋ ಒಂದ್ ಕಡೆ ನನಗೆ ಗೊತ್ತಿಲ್ಲದಿರೋ ಹಾಗೆ ಅದೇನೋ ನಮ್ಮ ಸೀರಿಯಲಲ್ಲಿ ಯಾವಾಗಲೂ ಅದೇ ಹೇಳ್ತಾ ಇರ್ತಾರೆ, ಇದೇನೋ ಗೊತ್ತಾಗದೇ ಇರೋನು ಕರಳು ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ನನಗೆ ಗೊತ್ತಿಲ್ಲದಿರಂಗೆ ಆ ಭೂಮಿ ಪಾತ್ರ ನನ್ಗೊಂದು ಸೆಳೆತ. ಎಷ್ಟೋ ಸಲ ಹೇಳ್ತಾ ಇರ್ತಾಳೆ ಅವಳು, ದೊಡ್ಡ ಸಾಹೇಬ್ರೆ ನಾನು ನಮ್ಮಪ್ಪನ ನಿಮ್ಮಲ್ಲಿ ನೋಡ್ತೀನಿ ಅಂತ ಇರ್ತಾಳೆ. ಒಂದು ಪಾಯಿಂಟಲ್ಲಿ ವೇರ್ I break down ನಾನು ಹೇಳಕ್ ಸ್ಟಾರ್ಟ್ ಮಾಡ್ತೀನಿ, ನನ್ನ ಮಗಳಿದ್ರೆ ಮೋಸ್ಟ್ಲಿ ಇಂಥರಲ್ಲೇ ಇರ್ಬೋದಿತ್ತು ಅಂತಾನು ಹೇಳ್ಬಿಡ್ತೀನಿ. ಸೊ ನಿಧಾನವಾಗಿ ಅಕ್ಸೆಪ್ಟೆನ್ಸಿ ಹೋಗ್ತಾ ಇದೆ. So the day I get to know she is my daughter ಅಂದಾಗ ಇಮ್ಯಾಜಿನ್ <laughs> ಅಲ್ವಾ?
ಕೇಳಮ್ಮ.
ನಮ್ಮ ಎಕ್ಸಾಮು ಈ ಥರ ಇದ್ದೀರ ಚೆನ್ನಾಗಿರೋದಲ್ಲ, ಕ್ವಶನ್ಸೇ ಇಲ್ಲ.
ಸರ್, ಖಾಕಿ ಪವರ್ ಬಗ್ಗೆ, ಆ ತ್ರಿಬಲ್ ಸ್ಟಾರ್ ಬಗ್ಗೆ ನಿಮ್ಮ ರಿಯಲ್ ಲೈಫಲ್ಲಿ ಯಾವತ್ತಾದರೂ ಇಲಾಖೆಗೆ ಸೇರಬೇಕು ಅಂತ ಅನ್ಕೊಂಡಿದ್ರಾ, ಅಥವಾ ಈ ರಿಯಲ್ ಲೈಫ್ ಆ ಖಾಕಿ ಬಗ್ಗೆ ಏನು ಒಪಿನಿಯನ್ ಇದೆ ನಿಮಗೆ?
Thank you so much ಈ ಕ್ವಶನ್ ಕೇಳಿದ್ದಕ್ಕೆ. ಫಸ್ಟ್ ಆಫ್ ಆಲ್, ನನಗೆ ಕಾಕಿ ಅಂದರೆ ತುಂಬ ಹತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ನನ್ನ ಡಿಗ್ರಿ ಟೈಮ್ ಆಗಿರ್ಬೋದು, NCC A B C A ಮೂರಲ್ಲೂ ನಾನು ಎ ಗ್ರೇಡ್ ಸಂಪಾದಿಸಿದ್ದೆ. That is like direct army for a 35% reservation ಇದರಲ್ಲಿ. ಸೊ ಆರ್ಮಿಗೆ ಜಾಯ್ನ್ ಆಗಬೇಕಾಗಿತ್ತು, that was my dream. But unfortunately ನನ್ನ ಲೈಫಲ್ಲಿ ಯಾವುದೋ ಒಂದಷ್ಟು ಪ್ರಾಬ್ಲಮ್ಸ್ಗಳಾಗಿ ನಾನು ಅದನ್ನು ಅಚೀವ್ ಮಾಡೋದಕ್ಕಾಗಲಿಲ್ಲ. ಲೈಕ್ ಎಲ್ಲ ಆ್ಯಕ್ಟರ್ಸ್ಗಳಿಗೂ ಲೈಕ್ ನಾರ್ಮಲ್ ಕ್ಯಾರೆಕ್ಟರ್ಸ್ ಅನ್ನೋದು ಸಿಗ್ಬೋದು. ಅಂದರೆ ಇವಾಗ ಶ್ರೀಮಂತನ ಕ್ಯಾರೆಕ್ಟರ್ ಆಗಿರ್ಬೋದು, ಒಂದು ಕಂಪ್ನಿಲಿ CEO character ಆಗಿರ್ಬೋದು, ಅಥವಾ ತುಂಬ ಬಡವ ಅನ್ನೋದಾಗಿರ್ಬೋದು. ಬಟ್ ಕಾಕಿ ಹಾಕ್ಕೊಳ್ಳೋದಕ್ಕೆ ಋಣ ಇರಬೇಕು ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನ ಆರ್ಟಿಸ್ಟ್ಗಳು ತುಂಬ ವರ್ಷ ಕೆಲಸ ಮಾಡಿದ್ರು ಕಾಕಿ ಹಾಕೋ ಒಂದು ಅದೃಷ್ಟ ಸಿಗಲ್ಲ. ಬಟ್ ನನಗದು ಈ ಒಂದು ಸೀರಿಯಲ್ನ ಒಪ್ಕೊಳ್ಳೋದಕ್ಕೆ ಒಂದು ಹೈಲೈಟ್ ಪಾಯಿಂಟ್ ಅಂತ ಇದ್ದಿದ್ದೆ ಕಾಕಿ ಅನ್ನೋದು. ಸೊ ಕತೆ ಕೂಡ ಅದಕ್ಕೆ ತುಂಬ ಅಂದರೆ ತುಂಬ ಪುಷ್ಟಿ ಕೊಡ್ತು. ಆ ಒಂದು ಪವರ್ನ ರಿಯಲ್ ಆಗಿ ಎಂಜಾಯ್ ಮಾಡಿದ್ದೀನಿ ನಾನು. ಅಜಿತ್ ರಾಮ್ ನಾರಾಯಣ್ ಅನ್ನೋ ಒಂದು ಕ್ಯಾರೆಕ್ಟ್ರಲ್ಲಿ ನಿಜಕ್ಕೂ ಪವರ್ನ ಫೇಸ್ ಮಾಡಿದ್ದೀನಿ ನಾನು ಫಿಯರ್ಲೆಸ್ ಆಗಿ.
ಭೂಮಿ ಅವರೇ, ನಿಮ್ಗೆ ಅಜಿತ್ ಸರ್ದು ಪ್ರೀತಿ ಅರ್ಥ ಆಗ್ತಿಲ್ವಾ? ಅರ್ಥ ಆದ್ರೂ ಕೂಡ ಯಾಕೆ ಒಪ್ಕೊಂತಿಲ್ಲ ನೀವು?
ಮುಂಚೆಯಿಂದ ಅವ್ರು ಹೇಳ್ಬೇಕಾದ್ರೆ ನೀವು ನೋಡ್ದಂಗೆ ಎಪಿಸೋಡ್ ಎಲ್ಲ ಬೇರೆಯವ್ರು ಇರ್ತಾರೆ, ಅವಾಗ ಅವರು ಭೂಮಿ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳೋರು. ಆ್ಯಂಡ್ ನಾವಿಬ್ರು ಅಗ್ರಿಮೆಂಟ್ ಆಗಿದ್ದ ದಿವಸದಿಂದ ಇವತ್ವರೆಗೂ ನಮ್ಮಿಬ್ರಲ್ಲಿ ಅದೊಂದು ಒಳ್ಳೆ ಸ್ನೇಹ ಇದೆ. ಅದು ಪ್ರೀತಿ ಆಗುತ್ತೆ ಅಂತ ಒಂದು ಊಹೆ ಕೂಡ ನನಗಿರಲ್ಲ. ಸೊ ಇವಾಗ ಅಜಿತ್ ಸಾಹೇಬ್ರಿಗೆ ನನ್ನ ಮೇಲೆ ಪ್ರೀತಿ ಆಗಿದೆ ನಿಜಕ್ಕೂ ಅಂತ ಗೊತ್ತಾದಾಗ ನನ್ನಲ್ಲೂ ಅದು ಪ್ರೀತಿ ಹುಟ್ಟಿದ್ಯಾ, ಅದು ನಿಜಕ್ಕೂ ಪ್ರೀತಿನಾ ಅಥವಾ ಪರಿಶುದ್ಧವಾದ ಸ್ನೇಹನಾ ಅಂತ ಇನ್ನೂ ಗೊತ್ತಿಲ್ಲ ನನಗೆ.
ಇಲ್ಲ ಇಲ್ಲ.
ಆ ಕನ್ಫ್ಯೂಷನ್ ಇದ್ದೀನಿ, ನನ್ನಲ್ಲಿ ಪ್ರೀತಿ ಹುಟ್ಟಿದ್ಯಾ ಹುಟ್ಟಿಲ್ವಾ ಅಂತ. ಇನ್ನು ಸ್ವಲ್ಪ ಎಪಿಸೋಡಲ್ಲಿ ಕ್ಲಾರಿಟಿಗೆ ಬರ್ತೀನಿ.
ಸರ್, ನಿಮಗೆ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ.
Thank you sir.
ಎಷ್ಟು ಜನ ಹುಡುಗಿರು ಲೈನ್ ಹೊಡೆದ್ರು?
ಆಫ್ the record ಕೇಳಿದ್ದೀರಲ್ಲ.
ಅದಕ್ಕೂ ಮೊದಲೇ ನೀವು ಚಿತ್ರರಂಗದಲ್ಲಿ ಯಾರನ್ನ ಅನುಕರಿಸ್ತೀರಾ ಪೊಲೀಸಾಗಿ?
ಅನುಕರಣೆ ನಿಜವಾಗ್ಲೂ ಯಾರನ್ನೂ ಇಲ್ಲ sir. I think Ajit Ram Narayan ಅನ್ನೋದು ಒಂದು ಡಿಫ್ರೆಂಟ್ ಶೇಡ್ ಅದು. ಸೊ I think ನನ್ನ ಫ್ಲೇವರಲ್ಲಿ ನಾನು ಅದನ್ನು ಕ್ರಿಯೇಟ್ ಮಾಡೋದಕ್ಕೆ ಇಷ್ಟಪಟ್ಟೆ. I think ಅದನ್ನು ರೈಟಿಂಗಲ್ಲೂ ತುಂಬ ಪವರ್ಫುಲ್ಲಾಗೇ ಕೊಟ್ಟರು. ನಾನು ಅದನ್ನು ಅಷ್ಟೇ ಪವರ್ಫುಲ್ಲಾಗಿ ಎಂಜಾಯ್ ಮಾಡಿದ್ದೀನಿ. ಸೀರಿಯಲ್ ಆಗಿರೋದ್ರಿಂದ ಒಂದಷ್ಟು ಲಿಮಿಟೇಷನ್ಸ್ಗಳಿರುತ್ತೆ. ಸಿನಿಮಾ ರೇಂಜಿಗೆ ಪವರ್ಫುಲ್ ಅನ್ನೋದು ಮಾಡೋದಕ್ಕಾಗಲ್ಲ. ಬಟ್ ಸೀರಿಯಲ್ ಮಟ್ಟಕ್ಕೆ ಒಂದು ಕಥೆಯಾಗಿ ನೋಡ್ತು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ.
ಇಲ್ಲ, ನಾನು ಯಾಕೆ ನೀವು ಸಿನಿಮಾಗೂ ಸೀರಿಯಲ್ಗೂ ಕಮ್ಮಿ ಅಂದ್ರಲ್ವ, ಮೂರು ಮೂರು ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡ್ತಿದ್ದೀರಾ, ಎಲ್ಲಿ ಕಮ್ಮಿ ಇದೆ ಸರ್? ಸಿನಿಮಾದಲ್ಲಿ ಒಂದೇ ಒಂದು ಇರುತ್ತೆ.
ಪ್ಯಾನ್ ಇಂಡಿಯಾ ಸಿನಿಮಾ ಸೆಟ್ ಇದ್ದಂಗೆ ಇರುತ್ತೆ ಸರ್ ನಮ್ಮದು. ನಾನು ಯೂಶಲಿ ಹೇಳ್ತಾ ಇರ್ತೀನಿ, ನಮ್ಮದು ಶೂಟಿಂಗ್ ಸೆಟ್ ಅಲ್ಲ, ಬಿಗ್ ಬಾಸ್ ಹೌಸ್ ಅಂತ ಹೇಳ್ಬಿಟ್ಟು. ಯಾವ ಕಡೆ ತಿರುಗಿದ್ರು ಕ್ಯಾಮ್ರಾ ಇರುತ್ತೆ. ಮುಂದೆ ಹಿಂಗೋಯ್ತು ಅಂದ್ರೆ ಒಬ್ರನ್ನ ಓವರ್ಲ್ಯಾಪ್ ಮಾಡ್ತಿರ್ತೀವಿ, ಹಿಂದೆ ಬಂತು ಅಂತ ಹೇಳಿದ್ರೆ ಇನ್ನೊಂದು ಕ್ಯಾಮ್ರಾಗೆಲ್ಲೋ ಸಿಕ್ಕಿರ್ತೀವಿ, ಆ ಥರ. ಸೊ ಯೂಶಲಿ ಮುಂಚೆ ಎಲ್ಲ ಇರ್ತಿತ್ತು, ಓಕೆ ನಾವು ಮೂವ್ಮೆಂಟ್ ತೊಗೊಳಕ್ ಹೋಯ್ತು ಅಂದ್ರೆ ನಮ್ಗೆ ಕ್ಯಾಮ್ರಾ ಸಿಕ್ಕಿರಲ್ಲ ಯಾವುದಕ್ಕೂ ಅಂತ. ಬಟ್ ಇವಾಗ ನಮ್ಗೆ ಆ ಟೆನ್ಷನ್ ಇಲ್ಲ ಸರ್. ಒಂದ್ರಲ್ಲಿ ಫೋಕಸ್ ಔಟ್ ಆಯ್ತು ಅಂದ್ರೆ ಇನ್ನೊಂದ್ರಲ್ಲಿ ಕ್ಯಾಪ್ಚರ್ ಆಗಿರ್ತೀವಿ ನಾವು.
ಸರ್, ಯಾವತ್ತಾದರೂ ಇದೇ ಡ್ರೆಸ್ಸಲ್ಲಿ ಆಚೆಗೆ ಹೋಗಿದ್ದುಂಟಾ?
ಲೊಕೇಶನ್ ಶಿಫ್ಟಿಂಗ್ ಇದ್ದಾಗ ಆಗುತ್ತೆ.
ಡೆಫಿನೆಟ್ಲಿ ಆಗತ್ತೆ. I think ನಾನು ಎಷ್ಟೊಂದ್ಸಲಿ ನೋಡಿರಲ್ಲ. ಇವಾಗ ಲೊಕೇಶನ್ ಶಿಫ್ಟ್ ಆಯಿತು ಅಂತ ಹೇಳಿದ್ರೆ ಅಥವಾ ದಿನದ ಲಾಸ್ಟ್ ಸೀನ್ ಇದೇ ಕಾಸ್ಟ್ಯೂಮಲ್ಲಿ ಆಯಿತು ಅಂತ ಹೇಳಿದ್ರೆ ಇದರಲ್ಲೇ ಕಾರಲ್ಲಿ ಹೋಗ್ಬಿಡ್ತೀನಿ. ಸೊ ತುಂಬ ಜನ ಪೊಲೀಸವ್ರು ಸೆಲ್ಯೂಟ್ ಹೊಡೆದಿರೋಗ್ತಿದೆ ಸ್ಟಾರ್ ನೋಡ್ಬಿಟ್ಟು. ಆಮೇಲೆ ಗಡ್ಡ ನೋಡಿದ್ಮೇಲೆ ಯೂಶಲಿ ಮಾಸ್ಕ್ ಹಾಕೊಂಡು ಇಳಿತೀನಿ ಎಲ್ಲೇ ಹೋದ್ರೂ. ಆವಾಗ ಅವ್ರಿಗೆ ಐಡಿಯಾ ಸಿಗ್ತಾ ಇತ್ತು. ಆ್ಯಂಡ್ ನಾವು ಶೂಟಿಂಗ್ ಏನಾದ್ರು ಬೇರೆ ಕಡೆಯಿಂದ ಇನ್ನೊಂದು ಲೊಕೇಶನ್ಗೆ ಶಿಫ್ಟ್ ಆಗಬೇಕಾದ್ರೆ ಬುಲೆಟಲ್ಲಿ ಹೋಯ್ತು ಅಂತ ಹೇಳಿದ್ರೆ, ಇವಾಗ ನಾವೇ ಭೂಮಿ ಹಿಂದೆ ಕುತ್ಕೊಂಡು ನಾನು ಭೂಮಿ ಇಬ್ರು ಒಟ್ಟಿಗೆ ಹೋಗ್ತಾ ಇದೀವಿ ಅಂದ್ರೆ ಭೂಮಿ ಅವ್ರನ್ನ ನೋಡಿದ್ಮೇಲೆ ಮೇ ಬಿ ಎಷ್ಟೋ ಜನಕ್ಕೆ ರಿಯಲೈಸ್ ಆಗ್ತಾ ಇತ್ತು, ಏ ಸೀರಿಯಲ್ ಅಲ್ವೇನೋ ಅಂತ ಹೇಳ್ಬಿಟ್ಟು. ಆ ಥರ ಡೆಫಿನೆಟ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ.
Okay sir, thank you.
ನಿಮ್ಮಿಬ್ಬರ ಪೇರ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಫ್ಯಾನ್ ಪೇಜಸ್ ಕ್ರಿಯೇಟ್ ಆಗಿದೆ. ಅವರ ಪ್ರೀತಿಗೆ ಏನ್ ಹೇಳ್ತಾರೆ, ಆ ಫ್ಯಾನ್ ಪೇಜಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಲ್ಲಾನು ಅವರವರ ರೀತಿಯಲ್ಲಿ ಕಮೆಂಟ್ಸ್ ಅಥವಾ ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇರ್ತಾರೆ. ಅದು ನೋಡಿದಾಗ ಹೆಂಗ್ ಅನಿಸುತ್ತೆ?
ಸರ್, ತುಂಬಾನೇ ಖುಷಿ ಆಗುತ್ತೆ, because ನಾವು ಅದನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಮ್ಮ ಕೆಲಸ ಯಾವತ್ತಿದ್ರೂ ಆನ್ ಗ್ರೌಂಡಿಗೆ ಬರ್ತೀವಿ, ರೈಟಿಂಗಲ್ಲಿ ಏನಿರುತ್ತೆ ಅದನ್ನು ನಾವು ಆನ್ ಸ್ಪಾಟ್ ರೆಂಡರ್ ಮಾಡಬೇಕು ಅಂತ ನೋಡ್ತೀವಿ, ಔಟ್ಪುಟ್ ಅದನ್ನ ಬರೋ ಥರ ನೋಡ್ಕೊಂತೀವಿ ಬಿಟ್ರೆ ಇನ್ನು ಮಿಕ್ಕಿದ್ದೇನು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅಂದರೆ ಯಾವುದೇ ಸೀರಿಯಲ್ ಮಾಡ್ತು ಅಂತ ಹೇಳಿದ್ರು ನಾವು ತುಂಬ 100% ಎಫರ್ಟ್ ಹಾಕಿ ಮಾಡಬೇಕು, ಜನಕ್ಕೆ ಇಷ್ಟ ಆಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲೇ ಮಾಡ್ತೀವಿ. ಬಟ್ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಎಲ್ಲ ಸೀರಿಯಲ್ಗೂ ಫ್ಯಾನ್ ಬೇಸ್ ಅನ್ನೋದು ಅಥವಾ ಜನದ ಮನ್ನಣೆ ಅನ್ನೋದಾಗಿರ್ಬೋದು ಸಿಗಲ್ಲ, ತುಂಬ ಕಷ್ಟ ಅದು. ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಿಜಕ್ಕೂ ಖುಷಿ ಆಗತ್ತೆ. ಅಜಿತ್ ಮತ್ತೆ ಭೂಮಿ ಕ್ಯಾರೆಕ್ಟರ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಅವರಿಬ್ರು ಜಗಳನಾಗಿರ್ಬೋದು, ಅವರಿಬ್ರು ಕೆಮಿಸ್ಟ್ರಿ ಆಗಿರ್ಬೋದು, ಅಂಡ್ ಕತೆನೂ ಅದೇ ಥರ ಇದೆ. ಅವರಿಬ್ರಿಗೂ ಅಷ್ಟು ಸಪೋರ್ಟ್ ಮಾಡಿಕೊಂಡು ಸ್ಟೋರಿ ನೆರೇಟ್ ಆಗಿರೋದ್ರಿಂದ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಮೇನ್ ಅಜಿತ್ ಮತ್ತೆ ಭೂಮಿ ಕೆಮಿಸ್ಟ್ರಿ ವರ್ಕ್ ಆಗೋದಕ್ಕೆ ತುಂಬಾ ಡಾಮಿನೆಂಟ್ ರೀಸನ್ ಏನು ಅಂತ ಹೇಳಿದ್ರೆ, ಅದು ಅಲ್ಲಿ ಲಾಸ್ಟಲ್ಲಿ ನನಗೂ ಇಲ್ಲಿಗೂ ಸಂಬಂಧ ಇಲ್ಲ ಅಂತ ಒಬ್ರು ಕೂತಿಯಾರಲ್ಲ, ತುಂಬಾ ಇನ್ನೋಸೆಂಟ್ ಆಗಿ ಕಾಣಿಸ್ತಾರೆ, ಅವರೇ ರೀಸನು. ಸಿಕ್ಕಾಪಟ್ಟೆ ಹ್ಯೂಮರ್ ವರ್ಕ್ ಮಾಡಿರೋದೇ ಅವರು. ಇವಾಗ ನೀವು ಆ ಫ್ಯಾನ್ ಪೇಜ್ಗಳಲ್ಲಿ ಒಂದಷ್ಟು ಕಮೆಂಟ್ಸ್ಗಳಾಗಿರ್ಬೋದು, ಇವಾಗ ಹುಚ್ಚ ರಘುವೀರ್, KGF 3 hero, Malashri ಅಥವಾ ಅಪ್ಸರೆ, ಟಾಮ್ ಅಂಡ್ ಜೆರಿ, ಈ ಥರದ್ದು ಒಂದಷ್ಟು ಇದೆ. ನಮ್ಗೆ ಸಡನ್ ಆಗಿ ನೆನಪು ಬರ್ತಿಲ್ಲ ಎಷ್ಟಿದೆ ಅಂತ ಹೇಳಿದ್ರೆ, ಲಿಟ್ರಲಿ ನಾವು ಒಂದು ಪೇಜ್ ಫುಲ್ಲು ಬರ್ಕೊಂಡು ಹೋಗ್ಬೋದು. ಸೊ ಅವ್ರ ಎಫರ್ಟು ಅಂಡ್ ಕತೆ ಇರೋದು ಎಲ್ಲ ಸೇರಿ ಅದು ರಿಫ್ಲೆಕ್ಷನ್ ಅನ್ಸುತ್ತೆ. I think ಈ ಒಂದು ಮೂಮೆಂಟಲ್ಲಿ ನಾನು ಕುತ್ಕೊಂಡು ಎಲ್ಲ ಫ್ಯಾನ್ ಪೇಜಸ್ಗಾಗಿರ್ಬೋದು ತುಂಬ ಅಂದರೆ ತುಂಬ thanks. ನಿಮ್ಮ ಪ್ರತಿಯೊಂದು ಎಡಿಟ್ಸು ನಮಗೆ ನಮ್ಮ ಮನ್ಸು ಗೆದ್ದಿದೆ. ಆ್ಯಕ್ಚುಲಿ ಎಲ್ಲದನ್ನೂ ನೋಡ್ತಿರ್ತೀನಿ. ಆ್ಯಂಡ್ ಎಷ್ಟೊಂದು ಸಲ ಸೆಟ್ಟಲ್ಲೂ ಮಾತುಕತೆ ಬಂದಿರೋದಿದೆ, ರೀಲ್ಸ್ಗಳು ಅಥವಾ ಒಂದು ಸ್ಟೋರಿ ನೋಡಿಬಿಟ್ಟು. I think privilege feel ಆಗುತ್ತೆ. ನಿಮ್ಮ ಒಂದು ನಂಬಿಕೆನ ಉಳಿಸ್ಕೊಳ್ಳೋದಕ್ಕೆ ಎವ್ರಿ ಡೇ ಕಷ್ಟ ಬೀಳ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಭೂಮಿ ಅವ್ರು ಹೇಳೋಣ ಏನಾದ್ರು ಹೇಳಾಗಿದ್ರೆ ಹೇಳ್ತಾರೆ.
To be honest, fan page ಅವ್ರಿಗೆ like really really heartful thank you ಹೇಳಬೇಕು. Because ಅವ್ರು ಮಾಡೋ ಒಂದೊಂದು ಎಡಿಟ್ಸು, ನಾನು ಫಸ್ಟ್ ಎಪಿಸೋಡಲ್ಲಿ ಏನು ಆ್ಯಕ್ಟ್ ಮಾಡಿರ್ತೀನಿ, ಫಸ್ಟ್ ಎಪಿಸೋಡಲ್ಲಿ ನಾನು ಸಾಹೇಬ್ರು ಹಣೆಗೆ ಒಂದು ಡಿಕ್ಕಿ ಹೊಡಿತೀನಿ, ಅದು ಇವಾಗಲೂ ಕ್ಯಾರಿ ಆಗುತ್ತೆ. ಅದನ್ನು ತೊಗೊಂಡು ಎಡಿಟ್ ಮಾಡ್ತಾರೆ. ಅವ್ರು ಎಷ್ಟು ಲೈಕ್ ಅವ್ರ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು. ಒಂದೊಂದ್ಸತಿ ನಾನೇ ನನ್ನ ಎಡಿಟ್ಸ್ ಎಲ್ಲ ನೋಡಿದಾಗ ಅಯ್ಯೋ ನಿಜಕ್ಕೂ ನನ್ನ ಗಂಡ ಹಿಂಗೆ ಸಿಗಬಾರ್ದಾ ಅನ್ಸ್ಬಿಡುತ್ತೆ. ಲಿಟ್ರಲಿ ಸುಮಾರು ಸತಿ ಅನ್ಸಿದೆ ನನಗೆ. ಅಂದರೆ ಹೆಂಡತಿ ಗಂಡನ್ನ ಕೇರ್ ಮಾಡೋದು, ನನಗೊಂದು ಶೂಟ್ ಆಗುತ್ತೆ, ಆವಾಗ ಅಜಿತ್ ಸಾಹೇಬ್ರು ಭೂಮಿನ ಹೇಗೆ ಕೇರ್ ಮಾಡ್ತಾರೆ ಅದು. ಆಮೇಲೆ ಇವಾಗ ಹೆಂಗಾಗಿದೆ ಅಂದರೆ, ಅಜಿತ್ ಸರ್ ಪ್ರೀತಿ ಹೇಳ್ಕೊಂಡು ನಂಗೆ ಅರ್ಥ ಆಗ್ತಿಲ್ಲ ಅಂದರೆ ನನಗೆ DMs ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ, ಏ ಪೆದ್ದಿ ಸಾಹೇಬ್ರು ನೀನು ಇಷ್ಟಪಡ್ತಾ ಇದ್ದಾರೆ ಗೊತ್ತಾಗಲ್ವಾ ನಿನಗೆ, ಬುದ್ಧಿ ಇಲ್ವಾ ನಿನಗೆ ಅಂತ ಬರುತ್ತೆ. ಕೆಲವೊಬ್ರು ಮೇಡಮ್ ಪ್ಲೀಸ್ ಸಾಹೇಬ್ರನ್ನ ಒಪ್ಕೊಳ್ಳಿ, ಅವ್ರನ್ನ ಮದುವೆ ಆಗಿ. ಆಮೇಲೆ ರೋಡಲ್ಲಿ ಹೋಗುವಾಗ ಪ್ಲೀಸ್ ನೀವು ಸಾಹೇಬ್ರನ್ನೇ ಮದುವೆ ಆಗಿ ಅಂತ ಅಂತಾರೆ.
ಈ ಥರ ಎಲ್ಲಾದರೂ ಆಚೆ ನನ್ನ ತಾಯಿಯೊಟ್ಟಿಗೆ ಹೋದಾಗ್ಲೂ ಎಲ್ಲಿ ಸಾಹೇಬ್ರು ಬಂದಿಲ್ವಾ ಅಂತ ಕೇಳ್ಬಿಡ್ತಾರೆ. ಸೊ ಅಷ್ಟು ಡೀಪಾಗಿ ಸ್ಟೋರಿ ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಆ್ಯಸ್ ಅಜಿತ್ ಸೆಡ್, ಇದನ್ನ ನೇಲ್ಡ್ it ಅಂತ ಕರೀತಾರಲ್ಲ, ಅದು ನೇಲ್ ಆಗಕ್ಕೆ ನಮ್ಮ ಅನಿಲ್ ಸರೇ ಕಾರಣ. ನಮಗೇನು ಗೊತ್ತಿಲ್ಲದೆ ಬ್ಲ್ಯಾಂಕಾಗಿ ಹೋಗಿ ನಿಂತ್ಕೊಂಡ್ರೆ ಒಂದು ಫುಲ್ ಫ್ಲೆಡ್ಜಲ್ಲಿ ಅವ್ರು ರೆಡಿ ಮಾಡಿ ನಮ್ಮನ್ನು ಕಳಿಸ್ತಾರೆ. Thank you so much sir.
ಅವ್ರು ಮಾತಾಡಲ್ವ ಸರ್? ಡೈರೆಕ್ಟರ್ ಮಾತಾಡಲ್ವಾ?
ನಿರ್ದೇಶಕರು ಮತ್ತು ನಿರ್ಮಾಪಕರು ಅನಿಲ್ ಕೋರ್ಮಂಗ್ಲ ಅವ್ರು ಮಾತಾಡ್ತಾರೆ. ಎಲ್ಲರೂ ಸೇರಿ ಒಂದು ಹೂ ಹಾಕೊಳ್ಳಿ.
ಸೆಂಟ್ರಿಗೆ ಬಂದ್ಬಿಡಿ ಸರ್, ಸೆಂಟ್ರಿಗೆ ಬಂದ್ಬಿಡಿ
ಸರ್. ಸರ್ ಕುತ್ಕೊಳ್ಳಿ.
ಇದು ವರ್ಕ್ ಇದೆ. ರೆಡಿ ರೆಡಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ನಾನು ಮಾತಾಡೋದು ಏನಿದೆ. ಶಿಲ್ಪಾ ಮೇಡಮ್, ರಾಜ್ ಸರ್ ಇಬ್ಬರಿಗೂ thanks ಹೇಳ್ತೀನಿ. ಎಲ್ಲ ಆರ್ಟಿಸ್ಟ್ಗೂ thanks ಹೇಳ್ತೀನಿ. ಎಲ್ಲರೂ ನನ್ನ ಫೇವ್ರೇಟ್ ಆರ್ಟಿಸ್ಟೇ. ಸೊ ಹಂಗಾಗಿ ಯಾರ ಹೆಸರು ಹೇಳೋಕ್ಕಾಗಲ್ಲ.
ಸೇಫ್ ಆಗ್ಬಿಟ್ರು.
ಸರ್, ಹಂಗಾದ್ರೆ ಹೇಳಲೇಬೇಕು.
ಅವ್ರ
ಸರ್, ಟ್ರೋಲ್ ಪೇಜ್ ಅವ್ರು ಕಾಯ್ತಾ ಇರ್ತಾರೆ, ಹೇಳಿ ಸರ್.
ಏನು ಅಂತ ಹೇಳಿಲ್ಲ ಬಾಯ್ಬಿಟ್ಟು.
500 ಎಪಿಸೋಡ್ ತನಕ ಹೋಗಿದೆ ಸೀರಿಯಲು. ನಮ್ಮ ಸೀರಿಯಲ್ ಪ್ರತಿ ಸೀನಲ್ಲಿ ಎಲ್ಲರೂ ಇರ್ತಾರೆ, 12-13 ಜನ ಇರ್ತಾರೆ. 500 ಎಪಿಸೋಡ್ ತನಕ ಇಷ್ಟು ಜನನ ಮೇಂಟೈನ್ ಮಾಡೋದು ಭಾರಿ ಕಷ್ಟ. ಹಂಗಂತ ನಾವು ಯಾರೋ ಮೇಂಟೈನ್ ಮಾಡ್ತೀರಲ್ಲ, ಅವರೆಲ್ಲರೂ ಅಷ್ಟು ಚೆನ್ನಾಗಿ ಕೋಪ್ರೇಟ್ ಮಾಡ್ಕೊಂಡು ಮಾಡ್ತೀಯಾರೆ, ಅದು ಇಂಪಾರ್ಟೆಂಟು. ಸೊ ಹೀಗೆ 1000 ಎಪಿಸೋಡ್ ಹೋಗುತ್ತೆ ಅಂತ ನಾವು ಅಂದ್ಕೋತೀವಿ.
ಸರ್, ಎಲ್ಲರೂ ಹೇಳ್ತಾ ಇರೋದು ನಿಮ್ಮ ಗಂಡ ಹೆಂಡತಿಯ ಬಾಂಡಿಂಗ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏನು ಎಕ್ಸ್ಪೀರಿಯನ್ಸ್ ನಿಮ್ಮದು? ನಿಮ್ಮ ಎಕ್ಸ್ಪೀರಿಯನ್ಸಾ ಅಥವಾ ಬೇರೆಯವ್ರು ನೋಡಿದ್ದೀರಾ, ಕಾಪಿ ಮಾಡಿದ್ದೀರಾ, ಏನು?
ಅವರೇ ಮ್ಯಾರಿಡ್, ಅವ್ರ
ಅದನ್ನೇ ಕೇಳ್ತಾ ಇರೋದು. ಅದು ನಿಮ್ಮ ಮನೆಯದೇ ಎಕ್ಸ್ಪೀರಿಯನ್ಸಾ ಅಥವಾ ಎಲ್ಲ ಬೇರೆಯವ್ರು ನೋಡಿ ಕಾಪಿ ಮಾಡಿರೋದಾ?
ಕೆಲವೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ನೋಡಿರೋದು ಇರುತ್ತೆ.
ಸರ್, ಅದೇ ಗಂಡ ಹೆಂಡತಿ ಬಾಂಧವ್ಯ ಅಂದರೆ ಮ್ಯಾಕ್ಸಿಮಮ್ ನೋಡಿರೋದಾಗಿರುತ್ತೆ. ಬಟ್ ಪೊಲೀಸ್ ಅಂತ ಬಂದಾಗ ಫ್ಯಾನ್ಸ್ ಕೂಡ ಇಲ್ಲಿ ಕಮೆಂಟ್ ಮಾಡ್ತಿದ್ದಾರೆ ಲೈವ್ ಹೋದಾಗ, ಏನಂದರೆ ಪೊಲೀಸ್ ಆಗಿರ್ತಾರೆ, ಬರೀ ಫ್ಯಾಮಿಲಿ ಕಡೆ ಮಾತ್ರ ಗಮನ ಕೊಡ್ತಾರೆ, ಪೊಲೀಸ್ ಕೆಲಸ ಮಾಡಲ್ವಾ, ಪೊಲೀಸ್ ಫೈಟ್ ಜಾಸ್ತಿ ಇಲ್ಲ ಅನ್ನೋದೆಲ್ಲ ಕೇಳ್ತಿದ್ದಾರೆ. ಇನ್ನು ಉಳಿದಂಥ ಎಪಿಸೋಡ್ಗಳಲ್ಲಿ ಎಷ್ಟು ಪರ್ಸೆಂಟ್ ಪೊಲೀಸ್ಗೆ ಫೈಟ್ ಕೊಡ್ತೀರಾ? ಅಜಿತ್ ಅದಕ್ಕೆ ಎಷ್ಟು ರೆಡಿ ಆಗಿದ್ದಾರೆ?
ಇದಕ್ಕೆ ನಾನು ಆನ್ಸರ್ ಕೊಟ್ಟರೆ ನಿಮಗೆ ಪ್ರಾಬ್ಲಮ್ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ.
Thank you so much ಈ ಕ್ವಶನ್ಸ್ಗೆ. ಒಂದು ಈ ಕಮೆಂಟ್ಸ್ನ ನಾನು ತುಂಬ ನೋಡಿದ್ದೀನಿ. ನಾವು ಫಸ್ಟ್ ಮೈಂಡಲ್ಲಿ ಇಟ್ಕೊಬೇಕಾಗಿರೋದು ಶೀರ್ಷಿಕೆ ಹೆಸರು ಸರ್, ನಿನ್ನ ಜೊತೆ ನನ್ನ ಕತೆ ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಲೈಫು ಭೂಮಿ ಜೊತೆ ಅನ್ನೋದು ಒಂದು ಕತೆಯ ಏನು ನಿಲುವು. ಹಾಗಿರ್ಬೇಕಾದ್ರೆ ನನ್ನ ಲೈಫಲ್ಲಿ ಏನೇನಾಗುತ್ತೆ ಅದನ್ನೆಲ್ಲ ತೋರ್ಸೋದಕ್ಕೆ ಒಂದು ಕತೆ ಮಾಡ್ಕೊಂತೀವಿ ಬಿಟ್ರೆ, ಇವಾಗ ಪೊಲೀಸ್ ಕ್ಯಾರೆಕ್ಟರ್ ಹಾಕೊಂಡಿದ ತಕ್ಷಣ ನಾವು ಬರೀ 500 ಎಪಿಸೋಡುನು ಕಳ್ಳು ಹಿಡಿತೀವಿ, ಓಡಾಡ್ತೀವಿ, ಫೈಟ್ ಮಾಡ್ತೀವಿ, ಇದೇ ಆಯ್ತು ಅಂತ ಹೇಳಿದ್ರೆ ನೀವೇ ನೋಡ್ತೀರಾ ಹೇಳಿ ಸರ್? ಮತ್ತೆ ಇವಾಗ ಸಿನಿಮಾ ಅಂತ ತಗೊಂಟು ಅಂತ ಹೇಳಿದ್ರು 3 ಫೈಟ್ ಇದ್ರೆ ಸಾಕು, ಅದ್ರ ಜೊತೆ ಸಾಂಗ್ಸ್ ಇರಬೇಕು, ರೊಮ್ಯಾಂಟಿಕ್ ಸೀನ್ಸ್ ಇರಬೇಕು, ಎಲ್ಲ ಪ್ಯಾಕೇಜಲ್ಲಿ ಇತ್ತು ಅಂದ್ರೆ ಜನ ಬಂದು ಕುತ್ಕೊಂಡು ನೋಡ್ತಾರೆ ಬಿಟ್ರೆ ಅಂತದಲ್ಲ. ಅಂಡ್ ಕತೆ ಸಾರಾಂಶನೇ ಏನು ಅಂತ ಹೇಳಿದ್ರೆ, ಒಂದು ಟೋಟಲ್ ಜಾಯಿಂಟ್ ಫ್ಯಾಮಿಲಿ ಒಂದೇ ಮನೇಲಿ ಇತ್ತು ಅಂತ ಹೇಳಿದ್ರೆ ಯಾವ್ಯಾವ ಥರ ದಿನಗಳನ್ನ ಅವರು ಫೇಸ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಕತೆ. ಸೊ ಅದೇ ಪ್ರಕಾರ ಕಥೆಯಲ್ಲಿ ಸ್ಟೋರಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಅಷ್ಟೇ.
ಸರ್, ನಿಮಗೆ ಅಂದರೆ ಮಾಸಾಗಿ ನಾನು ಫೈಟ್ ಮಾಡಬೇಕು, ಆ ಫೈಟಲ್ಲಿ ಭಾಗವಹಿಸ್ಬೇಕು, ಇವರು ಅದನ್ನು ಕೊಟ್ಟರೆ ಚಾನ್ಸ್ ಕೊಟ್ಟರೆ ಅಂತ ಅನಿಸಿಲ್ವಾ ಯಾವತ್ತು?
500 ಎಪಿಸೋಡಲ್ಲಿ ಪ್ರಾಬಬ್ಲಿ ನನಗೂ ನೆನಪಿಲ್ಲ ಸರ್ ಎಷ್ಟು ಫೈಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು. ನಮಗೆ ಬೇಜಾರಾಗ್ಬಿಟ್ಟಿದೆ, ಅಂದ್ರೆ ಫೈಟ್ ಬೇಡ ಸರ್ ಇವಾಗ ನಾರ್ಮಲ್ ಆಗಿ ಇದು ಮಾಡ್ಕೊಳ್ಳೋಣ ಅನ್ನೋ ರೇಂಜಿಗೆ ಆಗೋಗಿದೆ. ಹಂಗಾಗಿ ದಿನ ಫೈಟ್ ಮಾಡ್ತು ಅಂದ್ರೆ ಅದಕ್ಕೆ ಜನನೂ ನೋಡ್ತಿಲ್ಲ ಜಾಸ್ತಿ, ಹಂಗಾಗಿ ಫೈಟ್ ಮಾಡ್ತಿಲ್ಲ.
Thank you.
Sir ಇದಕ್ಕೆ ನೀವು ಒಂದ್ಸರಿ ಆನ್ಸರ್ ಮಾಡ್ಬಿಡಿ.
ಅಲ್ಲ, ತುಂಬ ಪೊಲೀಸ್ ಕತೆ ಇದ್ಬಿಟ್ರೆ ನಿನ್ನ ಜೊತೆ ಕ್ರೈಮ್ ಕತೆ ಆಗ್ಬಿಡುತ್ತೆ. ಎರಡೂ ಮಿಕ್ಸ್ ಮಾಡಿ ಮಾಡಬೇಕು. ಸೊ ಹಾಗೆ ಹೋಗ್ತೀವಿ.
Okay.
Thank you, all the best.
Okay.